ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮಿಕ್ಸಿ ಇರುವಂತಹ ಪ್ರತಿಯೊಬ್ಬರು ನೋಡಲೇಬೇಕಾಗಿರುವಂತಹ ಒಂದು ಯೂಸ್ಫುಲ್ ಟಿಪ್ಸನ್ನು ತಂದಿದ್ದೀನಿ. ಬನ್ನಿ ಅದೇನಂತ ನೋಡ್ಕೊಬರೋಣ. ಮೊದಲಿಗೆ ಈ ರೀತಿ ಚಿಕ್ಕ ಮಿಕ್ಸಿ ಜಾರ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಕೆಲವೊಂದು ಸಲ ಅದರಲ್ಲಿ ಮಸಾಲೆ ಎಲ್ಲ ರುಬ್ಬಿ ರುಬ್ಬಿ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ, ಆ ಚಿಕ್ಕ ಜಾರಾದರೂ ಸರಿ ದೊಡ್ಡ ಜಾರಾದರೂ ಸರಿ ಆ ರೀತಿ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಅಂತ ಅಂದರೆ, ಈಗ ನಾವು ತಿಂಡಿಗೆ ಅಥವಾ ಅಡುಗೆಗಳಿಗೆ ನಿಂಬೆಹಣ್ಣನ್ನು ಹಿಂಡಿಬಿಟ್ಟು ಅದರ ಸಿಪ್ಪೆ ಬಿಸಾಡ್ತೀವಲ್ಲ, ಅದನ್ನು ತೆಗೆದಿಟ್ಕೊಂಡು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸರ್ ಜಾರ್ಗೆ ಸೇರಿಸ್ಕೋಬೇಕು. ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಸ್ವಲ್ಪನೇ ನೀರನ್ನು ಹಾಕಿ ಇದನ್ನು ಒಂದು 5 ನಿಮಿಷ ರುಬ್ಕೋಬೇಕಾಗತ್ತೆ. ಈ ರೀತಿ ರುಬ್ಬಿ ತೆಗೆಯೋದ್ರಿಂದ ಇದರಲ್ಲಿ ಇರುವಂತಹ ಬ್ಯಾಡ್ ಸ್ಮೆಲ್ ಆಗಿರ್ಬೋದು ಅಥವಾ ಫಂಗಸ್ ಆಗಿರ್ಬೋದು ಅದು ಕಡಿಮೆ ಆಗಿ ಒಂದು ಒಳ್ಳೆ ಪರಿಮಳ ಬರುತ್ತೆ. ಬೇಕಿದ್ರೆ ಒಂದು ಸಲ ಈ ಟಿಪ್ಸ್ನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಇದರಲ್ಲೇ ಇನ್ನೂ ಒಂದು ಟಿಪ್ ತೋರಿಸ್ತೀನಿ ನೋಡಿ. ಇದಕ್ಕೆ ಇವಾಗ 1 ಸ್ಪೂನ್ ಆಗುವಷ್ಟು ಅಡಿಗೆ ಸೋಡಾ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ನೀರೇನು ಹಾಕದೆ ಹಾಗೆ ಇದನ್ನು ಒಂದು 5 ನಿಮಿಷ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಆ ಬ್ಲೇಡಲ್ಲಿ ಸಂದಿಲೆಲ್ಲ ಏನಾದರೂ ಆ ಗಲೀಜಿದ್ರೆ ಅಥವಾ ಕಸ ಇದ್ದರೆ ಕೆಲವೊಂದು ಸಲ ಕಬ್ಬಣ ಎಲ್ಲ ತುಕ್ಕಿಡ್ದು ಅದಕ್ಕೆ ಅಂಟ್ಕೊಂಡಿರುತ್ತಲ್ಲ, ಅದೆಲ್ಲ ನೀಟಾಗಿ ಬಂದುಬಿಡುತ್ತೆ. ನೋಡಿ, ಈಗ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ಜಾರ್ ಯಾವ ರೀತಿಯಾಗಿ ಹೊಳಿತಾ ಇದೆ ಅಂತ. ಇನ್ನು ಈ ರೀತಿ ಮಿಕ್ಸರ್ ಜಾರಲ್ಲಿ ಹಿಂದ್ಗಡೆ ಒಂದು ವೀಲ್ ಇರುತ್ತಲ್ವ, ಇದನ್ನು ಬುಷ್ ಅಂತ ಕರಿತೀವಲ್ಲ, ಅದು ಸಹ ಕೆಲವೊಂದು ಸಲ ತುಂಬಾ ಗಲೀಜಾಗಿರುತ್ತೆ. ಕ್ಲೀನ್ ಮಾಡಿದ್ರೂ ಸಹ ಅಷ್ಟು ನೀಟಾಗಿ ಅದು ಕ್ಲೀನ್ ಆಗಲ್ಲ ಅಂತ ಇದ್ದರೆ ಇದಕ್ಕೆ ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣಿನ ರಸನ ಪೂರ್ತಿಯಾಗಿ ಹಾಕೋಬಿಡಬೇಕು. ನಾನೀಗ ತೋರಿಸ್ತಾ ಇರುವಂತಹ ಈ ಒಂದು ಟಿಪ್ಸ್ಗಳನ್ನ ಕನಿಷ್ಠ ಪಕ್ಷ 15 ದಿನಕ್ಕೆ ಒಂದ್ಸಲನಾದರೂ ಮಾಡಿಕೊಂಡ್ರೆ ಆ ಮಿಕ್ಸಿ ಆಗಿರ್ಬೋದು, ಮಿಕ್ಸಿ ಜಾರ್ ಆಗಿರ್ಬೋದು ಕ್ಲೀನಾಗಿರುತ್ತೆ. ನೋಡಿ, ಇದಕ್ಕೆ ನಿಂಬೆಹಣ್ಣಿನ ರಸನ ಹಾಕ್ಕೊಂಡ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ನಿಮ್ಮನೇಲಿ ಏನಾದರೂ ಬೇಕಿಂಗ್ ಸೋಡಾ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು. ಈ ರೀತಿ ಅಡುಗೆ ಸೋಡಾನ ಹಾಕಿದ್ಮೇಲೆ ಇದನ್ನು ಒಂದು 10 ನಿಮಿಷ ಹಾಗೆ ಬಿಟ್ಬಿಡಿ. ನೋಡಿ, 10 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ, ಇದೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಇದನ್ನು ಒಂದು ಬ್ರಷಿಂದ ನೀಟಾಗಿ ಎಲ್ಲ ಕಡೆಯೂ ಬ್ರಷ್ ಮಾಡ್ಕೋಬೇಕು. ಈ ರೀತಿ ನಿಂಬೆಹಣ್ಣು ಸೋಡಾ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಫಂಗಸ್ ಆಗಿರ್ಬೋದು, ಕಲೆಗಳಾಗಿರ್ಬೋದು ಅದು ಕಡಿಮೆ ಆಗಿ ಆ ಬುಷ್ ಎಲ್ಲ ನಮಗೆ ಹೊಸಾದ ರೀತಿಯಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ಒಂದು 15 ದಿನಕ್ಕೆ ಒಂದ್ಸಲನಾದರೂ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಜಾರೆಲ್ಲ ಬೇಗ ಹಾಳಾಗದೆ ತುಂಬ ವರ್ಷಗಳವರೆಗೆ ಬಾಳಿಕೆ ಬರುತ್ತೆ. ನಾನು ನಮ್ಮನೇಲಂತೂ ಜಾರನ್ನ ರಿಪೇರಿ ಮಾಡಿಸೋದು ಒಂದು ವರ್ಷ ಆದರೂ ಸಹ ರಿಪೇರಿ ಮಾಡಿಸಲ್ಲ. ಈ ಒಂದು ಕೆಲವೊಂದು ಟಿಪ್ಸನ್ನು ನಾನು ಫಾಲೋ ಮಾಡೇ ಮಾಡ್ತೀನಿ. ಇದೇ ರೀತಿಯಾಗಿ ಇನ್ನೊಂದು ಜಾರ್ ಇತ್ತಲ್ಲ, ಅದನ್ನು ಸಹ ಬ್ರಷ್ ಮಾಡಿಕೊಂಡು ಇದನ್ನು ನೀರು ಹಾಕಿ ತೋರಿಸ್ತೀನಿ ನೋಡಿ, ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಅದರಲ್ಲಿರುವಂತಹ ಕರೆಗಳೆಲ್ಲ ಹೋಗಿ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಮೊದಲಿಗಿಂತನೂ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಟಿಪ್ಸ್ನಂತೂ ಮರೀದೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ ಏನಂತ ನೋಡೋದಾದರೆ, ಇಲ್ಲಿ ನಾನು ಒಂದು ಸ್ವಲ್ಪ ನ್ಯೂಸ್ ಪೇಪರ್ನ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಡೆಟಾಯಿಲ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಪೇಸ್ಟನ್ನು ಹಾಕ್ಕೊಬೇಕು, ಯಾವುದಾದ್ರೂ ಪೇಸ್ಟನ್ನು ಹಾಕ್ಕೊಳ್ಳಿ. ಇದಿಷ್ಟನ್ನು ಹಾಕ್ಕೊಂಡು ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ಪೇಪರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಪೇಸ್ಟ್ ರೀತಿಯಾಗಿ ಆಗುತ್ತೆ. ಆ ರೀತಿ ಆಗೋವರೆಗೂ ಮಿಕ್ಸ್ ಮಾಡಿದ್ಮೇಲೆ ಮಿಕ್ಸರ್ ಜಾರ್ ಇರುತ್ತೆ ನೋಡಿ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಮೇಲ್ಗಡೆ ಎಲ್ಲ ಕಡೆಗೂ ಆ ಪೇಪರ್ ಪೀಸಸ್ನ ಹಾಕ್ಕೊಂಬಿಡಿ. ನಂತರ ಅದನ್ನು ಒಂದೆರಡು ನಿಮಿಷ ನೆನೆಯೋದಕ್ಕೆ ಬಿಟ್ಟು ಮಿಕ್ಕಿರುವಂತಹ ಪೇಪರ್ ಪೀಸ್ಗಳಿಂದ ಆ ಮಿಕ್ಸರ್ ಜಾರ್ನ ಎಲ್ಲ ಕಡೆಗೂ ನೀಟಾಗಿ ಬ್ರಷ್ ಮಾಡ್ಕೊಬೇಕು. ಆ ಪೇಪರಲ್ಲೇ ಅದರಲ್ಲಿರುವಂತಹ ಕೊಳೆ ಅಥವಾ ಜಿಡ್ಡಾಗಿರ್ಬೋದು, ಮಸಾಲೆ ಎಲ್ಲ ಬಿದ್ದು ಗಲೀಜಾಗಿರುತ್ತಲ್ವ, ಅದೆಲ್ಲ ಪೂರ್ತಿಯಾಗಿ ಆ ಪೇಪರಿಂದ ನೀಟಾಗುತ್ತೆ. ನೆಕ್ಸ್ಟ್ ವೀಡಿಯೋಲಿ ತೋರಿಸಿರೋ ರೀತಿ ಪೇಪರ್ನ ಫೋಲ್ಡ್ ಮಾಡಿಕೊಂಡು ಆ ಮಿಕ್ಸಿ ಸೈಡಲ್ಲೆಲ್ಲ ಬ್ರಷ್ ಮಾಡೋದಕ್ಕಾಗಲ್ಲಲ್ವ, ಆಗ ಈ ರೀತಿ ಪೇಪರಿಂದ ಕ್ಲೀನ್ ಮಾಡ್ಕೋಬೋದು. ಜೊತೆಗೆ ಆ ಮಿಕ್ಸಿಲಿ 3 ಸೈಡ್ಸಲ್ಲಿ ಹೋಲ್ ಇರುತ್ತೆ ನೋಡಿ, ಅದನ್ನು ಸಹ ಪೇಪರ್ನ ಹಾಕಿ ಕ್ಲೀನ್ ಮಾಡ್ಕೊಳ್ಳಿ. ಈ ರೀತಿ ಪೇಪರ್ ಹಾಕಿ ಕ್ಲೀನ್ ಮಾಡೋದ್ರಿಂದ ಆ ಮಿಕ್ಸಿಲಿರುವಂತಹ ಗಲೀಜೆಲ್ಲ ಈ ಪೇಪರ್ಗೆ ಅಂಟ್ಕೊಂಡ್ಬಿಡುತ್ತೆ. ಎಲ್ಲ ಕಡೆ ಚೆನ್ನಾಗಿ ಬ್ರಷ್ ಮಾಡಿದ್ಮೇಲೆ ಒಂದು ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಂಡ್ಬಿಡಬೇಕು. ಇನ್ನು ಮಿಕ್ಸಿ ಮೇಲೆ ಹಾಕಿದ್ವಲ್ಲ ಪೇಪರ್ ಪೀಸಸ್ನೆಲ್ಲ, ಅದೆಲ್ಲ ತೆಗೆದುಬಿಟ್ಟು ಒರೆಸಿದ್ರೆ ಆಯಿತು. ಅಲ್ಲೇನು ಬ್ರಷ್ ಮಾಡೋ ಅವಶ್ಯಕತೆ ಇರಲ್ಲ. ಆ ಮಿಕ್ಸಿ ಎಲ್ಲ ನೀಟಾಗಿಯೇ ಕ್ಲೀನಾಗಿರುತ್ತೆ. ಒರೆಸಿ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಯಾವ ರೀತಿಯಾಗಿ ಕ್ಲೀನಾಗಿದೆ ಅಂತ. ನೋಡಿ, ನಾವು ಮಿಕ್ಸಿ ಮೇಲ್ಗಡೆ ಅಂತೂ ಬ್ರಷ್ ಹಾಕಿ ಏನೂ ಕ್ಲೀನೇ ಮಾಡಲಿಲ್ಲ, ಆದರೂ ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರಂತೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಮಿಕ್ಸರ್ ಜಾರ್ ನೋಡಿ, ಬ್ಲೇಡೆಲ್ಲ ಕೆಲವೊಂದು ಸಲ ಶಾರ್ಪ್ ಎಲ್ಲ ಕಡಿಮೆ ಆಗಿಬಿಟ್ಟಿರುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಒಂದು 3 ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕಿ ಇದನ್ನು ಒಂದು 5 ನಿಮಿಷ ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಆ ಬ್ಲೇಡನ್ನು ಸಹ ಶಾರ್ಪ್ ಆಗುತ್ತೆ, ಜೊತೆಗೆ ಮಿಕ್ಸಿಲಿರುವಂತಹ ಆ ಸ್ಮೆಲ್ ಆಗಿರ್ಬೋದು ಅದು ಕಡಿಮೆ ಆಗುತ್ತೆ. ಬೇಕಿದ್ರೆ ಒಂದು ಸಲ ಈ ಟಿಪ್ನ ಟ್ರೈ ಮಾಡಿ. ಇನ್ನಿವತ್ತು ನಾನು ತೋರಿಸಿರುವಂತಹ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದಾದರೂ ಯೂಸ್ಫುಲ್ ಅಂತ ನಿಮ್ಗೆ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಾಳೆ ಮತ್ತೆ ಸಿಗೋಣ.